ಇನ್ನಷ್ಟು ದೇಶದ ಅಭಿವೃದ್ಧಿಗಾಗಿ ಬಿಜೆಪಿಗೆ ಮತ ನೀಡಿ, ಬಸವಪ್ರಸಾದ್ ಜೊಲ್ಲೆ. ಚಿಕ್ಕೋಡಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಅಧಿಕಾರದ ಅವಧಿಯಲ್ಲಿ ಚಿಕ್ಕೋಡಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಒಟ್ಟಾರೆಯಾಗಿ 8810 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಎಂದು ಬಿಜೆಪಿ ಮುಖಂಡ ಬಸವಪ್ರಸಾದ್ ಜೊಲ್ಲೆ ಹೇಳಿದರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಕಾಗವಾಡ, ಶೇಡಬಾಳ, ಲೋಕುರ, ಮಂಗಸೂಳಿ, ಮಂಗಾವತಿ, ಮೋಳೆ, ಐನಾಪುರ ಗ್ರಾಮಗಳಲ್ಲಿ ಪ್ರಚಾರ ಸಭೆ ನೆರವೇರಿಸಿ ಮಾತನಾಡಿದ ಅವರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಳೆದ 5 ವರ್ಷಗಳ ಅವಧಿಯಲ್ಲಿ 7039 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮತ್ತು ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೊಳಿಸಲಾಗಿದೆ. ಪಿಎಂ ಕಿಸಾನ್ ಯೋಜನೆಯಡಿ 794 ಕೋಟಿ ರೂಪಾಯಿಗಳನ್ನು ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಲಾಗಿದೆ. 697 ಕೋಟಿ ರೂಪಾಯಿಗಳನ್ನು ರೈಲು ಇಲಾಖೆಯ ನಿಧಿ ಯೋಜನೆಯಡಿ ಬಳಸಿಕೊಳ್ಳಲಾಗಿದೆ ಎಂದ ಅವರು, ಮುಜರಾಯಿ, ಹಜ್ ಮತ್ತು ವಕ್ಫ್ ಇಲಾಖೆಯಡಿ 74 ಕೋಟಿ ಅನುದಾನದಲ್ಲಿ ಧಾರ್ಮಿಕ ಸಂಸ್ಥೆಗಳ ಅಭಿವೃದ್ಧಿಗೆ ವಿನಿಯೋಗಿಸಲಾಗಿದೆ ಎಂದು ಹೇಳಿದರು. ಉಜ್ವಲ ಗ್ಯಾಸ್ ಯೋಜನೆಯಡಿ 29 ಕೋಟಿ 61 ಲಕ್ಷ ಅನುದಾನದಲ್ಲಿ ಫಲಾನುಭವಿಗಳಿಗೆ ಗ್ಯಾಸ್ ವಿತರಣೆ, ಪಿಎಂ ಮತ್ತು ಸಿಎಂ ಪರಿಹಾರ ನಿಧಿ ಯೋಜನೆಯಡಿ 1 ಕೋಟಿ 88 ಲಕ್ಷ ಅನುದಾನ, ಸ್ಥಳೀಯ ಅಭಿವೃದ್ಧಿ ನಿಧಿ ಅನುದಾನದಲ್ಲಿ 16 ಕೋಟಿ 76 ಲಕ್ಷ ರೂಪಾಯಿಗಳಲ್ಲಿ ಆಂಬ್ಯುಲೆನ್ಸ್ ಮತ್ತು 2 ಕೋಟಿ 82 ಲಕ್ಷ ಅನುದಾನದಲ್ಲಿ ಅಂಗವಿಕಲರಿಗೆ ತ್ರಿಚಕ್ರ ವಾಹನಗಳ ವಿತರಣೆ ಮಾಡಲಾಗಿದೆ ಎಂದ ಅವರು, ಜೊಲ್ಲೆ ಗ್ರೂಪ್ನಿಂದ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ ಚಿಕಿತ್ಸಾ ಕೇಂದ್ರ ಪ್ರಾರಂಭಿಸಲಾಗಿತ್ತು ಎಂದು ಹೇಳಿದರು. ಮೋದಿಯವರ ಆಡಳಿತದ ಮೊದಲು ಭಾರತವನ್ನು ವಿದೇಶಿಗರು ಹಾವಾಡಿಗರ ದೇಶ ಎಂದು ಕರೆಯುತ್ತಿದ್ದರು. ಆದರೆ ಮೋದಿಯವರ ಆಡಳಿತದ ಈ 10 ವರ್ಷಗಳಲ್ಲಿ ಭಾರತ ಎಲ್ಲ ಕ್ಷೇತ್ರಗಳಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದ ಪರಿಣಾಮ ವಿಶ್ವಗುರುವಾಗಿ ಹೊರಹೊಮ್ಮಿದೆ ಎಂದ ಅವರು, ಈ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲ ಬಿಜೆಪಿ ಪರ ಮತ ಚಲಾಯಿಸುವ ಮೂಲಕ ದೇಶವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಲು ಕೈ ಜೋಡಿಸೋಣ ಎಂದರು.
ಹರ್ಕತ್ತಿಲ್ಲ ಅನಿಸ್ತದೆ. ಯಾಕಂದ್ರೆ ಕಳೆದ 10 ವರ್ಷದಲ್ಲಿ ಅವ್ರು ಸತತವಾದಂತ ಒಂದ್ ದಿನಾನೂ ಕೂಡ ರಜೆ ತಗೊಳ್ಳದೆ ನಮ್ಮ ಭಾರತ ದೇಶದ ಏಳಿಗೆಗೋಸ್ಕರ ಕೆಲಸವನ್ನ ಮಾಡ್ತಾ ಇದ್ದಾರೆ. 2014ರ ಹಿಂದೆ ನಮ್ಮ ಭಾರತ ದೇಶ ಹೆಂಗಿತ್ತು ಮತ್ತು ಇವತ್ತು ನಮ್ಮ ಭಾರತ ದೇಶ ಯಾವ ರೀತಿ ಬದಲಾವಣೆ ಆಗಿದೆ, ಆ ಒಂದು ಬದಲಾವಣೆಯನ್ನ ನೀವೆಲ್ಲರೂ ಕೂಡ ನಿಮ್ ಕಣ್ ಮುಂದೆನೆ ನೋಡಿದಿರಿ. 2014ರ ಹಿಂದೆ ನಮ್ಮ ಭಾರತ ದೇಶವನ್ನ ಒಂದು ಭಿಕ್ಷುಕರ ದೇಶ, ಹಾವಾಡಿಗರ ದೇಶ, ಒಂದು ಬಡ ದೇಶ ಅಂತ ಎಲ್ಲ ಜಗತ್ತಿನವರು ನಮ್ ಕಡೆ ನೋಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ದೇಶವನ್ನ ಒಂದು ವಿಶ್ವಗುರು ಸ್ಥಾನದಲ್ಲಿ ಇಡೀ ಜಗತ್ತು ನೋಡ್ತಾ ಇದೆ. ಮತ್ತು ಅದಷ್ಟೇ ಅಲ್ಲ, ಇವತ್ತು ಮೋದಿಜಿ ಅವರ ಪ್ರಯತ್ನದಿಂದ 5ನೇ ಅತಿ ಶ್ರೀಮಂತದ ರಾಷ್ಟ್ರ ಅಂತ ಇವತ್ತು ನಮ್ಮ ಭಾರತ ದೇಶ ಗುರುತಿಸ್ಕೊಂಡಿದೆ ಅಲ್ಲ, ಈ ಒಂದು ಬದಲಾವಣೆ ಕಾರಣೀಕರ್ತರು ಯಾರಾದ್ರೂ ಇದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ಮೋದಿಜಿ ಅವರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆ ಅನಿಸ್ತದೆ. ಅವ್ರು ಮಾಡಿದಂತ ಯೋಜನೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಮಾಹಿತಿ ಇದೆ. ಒಂದ್ ಎರಡ್ ಮೂರು ಯೋಜನೆ ಅಥವಾ ಒಂದ್ ಎರಡ್ ಮೂರು ಬದಲಾವಣೆ ಅವ್ರು ಯಾವ ರೀತಿ ತಂದಾರ ಅಂತ ಹೇಳೋದಂದ್ರೆ, ನೀವೆಲ್ಲರೂ ಕೂಡ ಮೆಟ್ರೋ ರೈಲ್ ಅನ್ನ ನೋಡಿದಿರಿ. ಸ್ವತಂತ್ರ ಆಗಿ ಏನ್ 65 ವರ್ಷ ಎಲ್ಲ ಪ್ರಧಾನಮಂತ್ರಿಗಳು ಕೂಡಿ ಬರೇ 230 ಕಿಲೋಮೀಟರ್ ಮೆಟ್ರೋ ರೈಲ್ ಅಷ್ಟೇ ಮಾಡಿದ್ರೆ, ನಮ್ಮ ಮೋದಿಜಿ ಅವರು ಬರೇ 10 ವರ್ಷದಲ್ಲಿ 650 ಕಿಲೋಮೀಟರ್ ಮೆಟ್ರೋ ರೈಲ್ ಅನ್ನ ಮಾಡಿದ್ರು. ಅದೇ ರೀತಿ ಏರ್ಪೋರ್ಟ್ಸ್ ಗಳನ್ನ ಏನು ಉಡೇ ದೇಶ್ ಕಾ ಆಮ್ ನಾಗರಿಕ್ ಈ ಒಂದು ಯೋಜನೆ ಅಡಿ ಒಂದು ಏರ್ಪೋರ್ಟ್ ಮಾಡೋದು ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿದ್ರು. ಎಲ್ಲ ಪ್ರಧಾನಮಂತ್ರಿಗಳು ಕೂಡಿ 74 ಏರ್ಪೋರ್ಟ್ಗಳು ಮಾಡಿದ್ರೆ, ಮೋದಿಜಿ ಅವರು ಬರೇ 10 ವರ್ಷದಲ್ಲಿ 78 ಏರ್ಪೋರ್ಟ್ಗಳನ್ನ ಕೊಟ್ರು. ಅದೇ ರೀತಿ ಏನು ಉಜ್ವಲ ಗ್ಯಾಸ್ ಯೋಜನೆ, ಉಚಿತ ಗ್ಯಾಸ್ ಕನೆಕ್ಷನ್ ಅನ್ನ ಕೊಡುವ ಒಂದು ನಿಟ್ಟಿನಿಂದ ಪ್ರಾರಂಭ ಮಾಡಿದಂತ ಯೋಜನೆ, ಎಲ್ಲ ಪ್ರಧಾನಮಂತ್ರಿಗಳು ಕೂಡಿ ಬರೇ 12 ಕೋಟಿ ಮಹಿಳೆಯರಿಗೆ ಗ್ಯಾಸ್ ಕನೆಕ್ಷನ್ ಕೊಟ್ಟಿದ್ರೆ, ಮೋದಿಜಿ ಅವರು ಬರೇ 10 ವರ್ಷದಲ್ಲಿ 17 ಕೋಟಿ ಮಹಿಳೆಯರಿಗೆ ಉಚಿತ ಗ್ಯಾಸ್ ಕನೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕೆ ಈ ರೀತಿಯಾದಂತಹ ಬದಲಾವಣೆ, ಶಾಶ್ವತವಾದಂತಹ ಬದಲಾವಣೆಯನ್ನ ಮೋದಿಜಿ ಅವರು ಮಾಡಿದ್ರು. ಅದೇ ರೀತಿ ಬಹಳ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ಜಲ್ ಜೀವನ್ ಮಿಷನ್. ನೀವೆಲ್ಲರೂ ಕೂಡ ನನಗೆ ಅನಿಸ್ತದೆ ಕಾಗವಾಡದಲ್ಲೂ ಕೂಡ ಆ ಒಂದು ಕಾಮಗಾರಿ ಪ್ರಾರಂಭ ಆಗಿರ್ಬೋದು. ಪ್ರತಿಯೊಂದು ಮನೆಗೆ ನಲ್ಲಿ ಮುಖಾಂತರ ನೀರಿನ ವ್ಯವಸ್ಥೆ ಮಾಡ್ಬೇಕನ್ನೋ ಒಂದು ನಿಟ್ಟಿನಿಂದ 5 ವರ್ಷದ ಹಿಂದೆ ಮೋದಿಜಿಯವರು ಜಲ್ ಜೀವನ್ ಮಿಷನ್ ಪ್ರಾರಂಭ ಮಾಡಿದ್ರು. ಇಡೀ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಮನೆಗಳು ಎಷ್ಟಂದ್ರೆ 19 ಕೋಟಿ 40 ಲಕ್ಷ ಮನೆಗಳು.
ಈ ಸಂದರ್ಭದಲ್ಲಿ ಬಿಜೆಪಿ ಧುರೀಣರಾದ ಪ್ರಭಾಕರ್ ಚವ್ಹಾಣ್, ಶಿವಾನಂದ ಪಾಟೀಲ, ಗಜಾನನ ಎರಂಡೋಳಿ, ತಮ್ಮಣ್ಣ ಪಾರಶೆಟ್ಟಿ, ದೀಪಕ್ ಪಾಟೀಲ, ಸಿದ್ದರಾಯ ಹೋಮ್ಡೇಕ, ಭೂತಾಳಿ ಥರತರೆ, ಲಕ್ಷ್ಮಣ ಹಳಮನಿ, ತ್ಯಾತಂಬಟ್ಟ ಜೋಶಿ, ಕಾಕಾ ಪಾಟೀಲ, ಪ್ರಕಾಶ್ ಪಾಟೀಲ, ಶಿವಾನಂದ ನವಿನಾಳಿ, ಸದಾಶಿವ ಚೌಗಲ, ಅಮರಸಿಂದೆ, ಕಲ್ಲಪ್ಪ ಬೋರಂಗಾವಿ, ಸತೀಶ್ ಕೊಳೆಕ್ಕರ ಮತ್ತು ಆನಂದ್ ಕನವಿ, ದೀಪಿಲಾ ಬರಮವಡಿಯರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.